ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Kasaragod ಜಿಲ್ಲೆಯ ವಿವಿಧ ಇಲಾಖೆಗಳಲ್ಲಿ ಸೇವೆ ಮಾಡುತ್ತಿರುವ ಉದ್ಯೋಗಾರ್ಥಿಗಳ ಕ್ರಿಕೆಟ್ ಟೂರ್ನಮೆಂಟ್ ಮಿಯಪದವು ಶಾಲಾ ಮೈದಾನದಲ್ಲಿ ಜರುಗಿತು. ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಕೇರಳ ರಾಜ್ಯ ಕೈರಳಿ ವೆಲ್ಫೇರ್ನ ರಾಜ್ಯ ಸಮಿತಿ ಸದಸ್ಯರಾದ ಸಿಪಿ ರಹೀಸ್ ಸುಲ್ತಾನ್ ಭಾಗವಹಿಸಿ ಬಹುಮಾನ ವಿತರಣೆ ಮಾಡಿ ಮಾತನಾಡಿದರು. ಕ್ರೀಡಾಕೂಟಗಳು ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡುವ ಪ್ರಸ್ತುತ ನಮ್ಮ ನಡುವೆ ಇರುವ ಮಾಧ್ಯಮವಾಗಿದೆ. ಯುವಕರನ್ನ ಒಂದುಗೂಡಿಸಿ ಸಕಾರಾತ್ಮಕ ಚಿಂತನೆಗಳಿಗೆ ಪ್ರೇರಣೆ ನೀಡುವುದರೊಂದಿಗೆ ಆದರ್ಶ ಸಮಾಜಕ್ಕೆ ಸಾಕ್ಷಿಯಾಗುತ್ತದೆ. ಸರ್ಕಾರಿ ಉದ್ಯೋಗಿಗಳು ಸಾರ್ವಜನಿಕರ ಜೊತೆ ಸೇರಿ ಕಷ್ಟ ಸುಖಗಳ ವಿನಿಮಯ ಮಾಡುವವರು. ಕ್ರಿಕೆಟ್ ಎಂಬ ಆಟ ಸಂತೋಷಕ್ಕಾಗಿ ಎಲ್ಲರನ್ನ ಒಟ್ಟಾಗಿಸಿದೆ. ಇಂತಹ ಶ್ರಮ ನಿಜಕ್ಕೂ ಅಭಿನಂದನೀಯ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಧೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಉದಯ್ ಬೆದ್ರಡ್ಕರ್ ಅವರು ಮಾತನಾಡಿ, ಕ್ರೀಡೆಗಳು ಮಾನಸಿಕವಾಗಿಯೂ ದೈಹಿಕವಾಗಿಯೂ ಮನಸ್ಸಿಗೆ ಉಲ್ಲಾಸವನ್ನು ತರುವಂಥದ್ದಾಗಿದೆ. ಈ ನಿಟ್ಟಿನಲ್ಲಿ ಉದ್ಯೋಗಸ್ಥರೆಲ್ಲರೂ ಸೇರಿಕೊಂಡು ಆಡುವ ಈ ರೀತಿಯ ಕ್ರೀಡಾಕೂಟಗಳು ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ವೇದಿಕೆಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೈರಳಿ ವೆಲ್ಫೇರ್ ಸಮಿತಿಯ ರಾಜ್ಯ ಸಮಿತಿ ಸದಸ್ಯರಾದ ಸಿಪಿ ರಹೀಸ್ ಸುಲ್ತಾನ್, ಅಧ್ಯಾಪಕರಾದ ರಾಜ್ಯಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಚಿನ್ನದ ಪದಕ ಪಡೆದಿದ್ದ ಶ್ರೀಮತಿ ಚಿತ್ರಾವತಿ ಟೀಚರ್ ಚಿಗುರುಪಾದೆ, ಪ್ರದೀಪ್ ಡಿಸೋಜಾ ಮಿಯಪದವು ಅಧ್ಯಾಪಕರು ಹಾಗೂ ಮುಖ್ಯೋಪಾಧ್ಯಾಯರಾಗಿ ಬಡ್ತಿ ಪಡೆದ ಕ್ರೀಡಾ ಸಂಘಟಕರು ಇಸ್ಮಾಯಿಲ್ ಮಾಸ್ಟರ್ ಮಿಯಪದವರನ್ನು ಗೌರವಿಸಿ ಅಭಿನಂದಿಸಲಾಯಿತು. ಇಪಿಎಲ್ ಕ್ರೀಡಾಕೂಟದ ಸಂಘಟಕರಾದ ಅಶೋಕ್ ಕೊಡ್ಲಮೊಗರ್ರವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಗೋಪಾಲಕೃಷ್ಣ ಕೂಡ್ಲು, ಮನೋಜ್ ಮಂಜೇಶ್ವರ, ಸುನಿಲ್ ಡಿಸೋಜ ಬಾಯಿಕಟ್ಟೆ, ರವಿರಾವ್ ಮಿಯಪದವು, ಮನ್ಸೂರ್ ಮಚ್ಚಂಪಾಡಿ, ಸುನಿಲ್ ಮೊಂತೇರೋ ಮಿಯಪದವು, ರಜಾಕ್ ಕಿಟ್ಟಗುಂಡಿ, ರಘುರಾಮ್ ಛತ್ರಂಪಳ್ಳ, ಬ್ರಿಜು ಬಳ್ಳಾರ್, ಅಮಿತಾ ಮಂಜೇಶ್ವರ, ಮಂಜು ಕಾರ್ಲೆ, ಸಂಜೀವ ಮಾಸ್ತರ್, ರಘುರಾಮ್ ಮಾಸ್ಟರ್ ಮಿಯಪದವು ಮೊದಲಾದವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕ್ರೀಡಾಕೂಟದಲ್ಲಿ ಮಾಸ್ಟರ್ಸ್ ಸ್ಟ್ರೈಕರ್ಸ್ ಮಿಯಪದವು ಪ್ರಥಮ ಸ್ಥಾನ, ಕ್ರಿಕೆಟ್ ಮಾಸ್ಟರ್ಸ್ ಕಾಸರಗೋಡು ದ್ವಿತೀಯ ಸ್ಥಾನ, ಮಾಸ್ಟರ್ ಸೂಪರ್ ಕಿಂಗ್ಸ್ ಕುಂಬಳೆ ತೃತೀಯ ಸ್ಥಾನ ಹಾಗೂ ತುಳುನಾಡು ಸ್ಟ್ರೈಕರ್ಸ್ ಕಾಸರಗೋಡು ಚತುರ್ಥ ಸ್ಥಾನವನ್ನು ಪಡೆದರು. ರಾಜೇಶ್ ಕೊಡ್ಲಮೊಗರು ಸ್ವಾಗತಿಸಿ ಸಂಘಟಕರಾದ ಉದಯ್ ಸಾರಂಗ್ ವಂದಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.